ನಮಸ್ಕಾರ, ಮತ್ತೆಲ್ಲ ಆರಾಮಲ್ಲ? ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಆರಾಮ ಅಂತ ಹೇಳಿದ್ರೆ ನಾನು ಕೂಡ ಆರಾಮ. Welcome to my YouTube channel. ನಾನು ನಿಮ್ಮ ಪ್ರೀತಿ Athmiya Gana Nayak. ಎಂತ ಗೊತ್ತುಂಟಾ, ಎಂತ ಅಂತ ಹೇಳಿದರೆ ನಿಮಗೆಲ್ಲ ಅನಿಸ್ತಾ ಇರೋದು, ಇವಳು ಮೊನ್ನೆ ವೀಡಿಯೋ ಮಾಡ್ತೇನೆ ಅಂತ ಹೇಳಿ ಅಪ್ಪ ಎಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳಿಕೊಂಡು. ಜೋರು ಮಳೆ ಎಲ್ಲ ಮಾರೆ, ಎಂಥ ಮಳೆ ಮಾರೆ, ನಿಮ್ಮ ಕಡೆ ಕೂಡ ಮಳೆ ಅಲ್ವಾ? ಒಬ್ಬ ಹಾಗೆ ವೀಡಿಯೋಸ್ ಮಾಡಲಿಕ್ಕೆಲ್ಲ ಆಗಲಿಲ್ಲ. ಸೊ ನಮ್ಮ ಮನೇಲಿ ಅಂತ ಹೇಳ್ತು ಪಸೆ ಬರ್ತದೆ ಅಂತ ಹೇಳ್ತದೆ, ಹಾಗೆ ಗೋಡೆಗಳಿಗೆಲ್ಲ ಪಸೆ ಬರ್ತದೆ. ಆ್ಯಂಡ್ ನಾನು ಮೊನ್ನೆ ಹೇಳಿದಾಗೇ ಇವತ್ತು ನನ್ನ ಮನೆಯೆಲ್ಲ ತೋರಿಸ್ತೇನೆ ಹೇಗೆ ಉಂಟು ಏನುಂಟು ಅಂತ ಹೇಳ್ಕೊಂಡು. ಸೊ ಜೆನ್ಯೂನಾಗಿ ಆನ್ಸರ್ ಮಾಡ್ತಾ ಇರೋದು. ಬನ್ನಿ, let's go. ನೋಡಿ, ಇದೇ ನನ್ನ ಮನೆ, ಸಣ್ಣ ಮನೆ. ಎಸ್, ಅಲ್ಲಿ ಅಜ್ಜಿ ಇದ್ದಾರೆ ಮತ್ತು ಅಪ್ಪ ಇದ್ದಾರೆ. ನಮ್ಮ ಮನೇಲಿ ಒಂದು ನಾಯಿ ಕೂಡ ಉಂಟು, ಇದು ತೋರಿಸ್ತೇನೆ. ಹೀಗೆ ಹೋದರೆ ಇದರೊಳಗೆ ಹೋಗಬೇಕು. ಆ್ಯಕ್ಚುಲಿ ಇಲ್ಲೊಂದು ಸಣ್ಣ ಬಾವಿ ಉಂಟು ನೋಡಿ. ಸೊ ನೋಡಿ, ಇದು ನಮ್ಮ ಮನೆಯ ಸುತ್ತಮುತ್ತ ಹೀಗೆ ಇರೋದು. ಇದು ಹಾಲ್ ಬರ್ತದೆ ನೋಡು, ಇದು ನಮ್ಮದು. ಹಾಯ್, ಇದು ಅಜ್ಜಿ ಬೀಡಿ ಕಟ್ಟುದು. ದೊಡ್ಡಮ್ಮ ನಮಸ್ಕಾರ. ನಮಸ್ಕಾರ ಮಾತಾಡಿ, ನಮಸ್ಕಾರ ಹೇಳಿ.
ನಮಸ್ಕಾರ.
ಅದರಲ್ಲಿ ಕೇಳ್ತದೆ ನೀವು ಹೀಗೆ ಇದರಲ್ಲಿ ಮಾತಾಡಿದ್ರೆ. ಇದು ಆಕ್ಚುಲಿ ಅಣ್ಣ ಕೊಟ್ಟದ್ದು. ಸೊ ಅವ್ರ ಜೊತೆ ಇದ್ರೆ ವೀಡಿಯೋಸಿಗೆಲ್ಲ ಬೇಕಾಗ್ತದೆಲ್ಲ ಒಮ್ಮೊಮ್ಮೆ ಕೊಡ್ತಾರೆ ಮೈಕ್. ಸೊ ಹೇಳ್ದಲ್ಲ, ಇದು ರೂಮ್, ಅದು ಹಾಲ್ ಆದ ಮೇಲೆ ರೂಮ್. ಆ್ಯಕ್ಚುಲಿ ಒಂದು ತಲ ನಾನು ಹೇಳಿ ಸುಳ್ಳಲ್ಲಿ ನೋಡಿ ಕ್ರ್ಯಾಕ್ ಎಲ್ಲ ಆಗಿದೆ. ಅಲ್ಲಿ ಕೂಡ ನೀರು ಬಿದ್ದಾಗ ಇಲ್ಲಿ ಇಲ್ಲಿ ಕೆಳಗೆ ಹೀಗೆ ಫುಲ್ ನೀರು. ಇಲ್ಲಿ ಮೊನ್ನೆ ಹೇಳಿದೆಲ್ಲ, ಆದರೆ ಅಲ್ಲಿ ಅಲ್ಲಿ ಒಂದು ವೈರ್ ಲೈಟಿಂಗಿಗೆ ಇತ್ತು, ಬಟ್ ಅಲ್ಲಿ ಶಾಕ್ ಹೊಡಿತದೆ ಈಗ. ಅದಕ್ಕೆ ನಾನು ಮೊನ್ನೆಯಿಂದ ವೀಡಿಯೋ ಮಾಡ್ತಾ ಇಲ್ಲ ಅಂತ ಹೇಳಿದಲ್ಲ, ಪಸೆ ಬರ್ತದೆ ಅಂತ ನೀರು. ಇದು ಹೀಗೆ ಕ್ರ್ಯಾಕ್ ಆಗಿದೆ ನೋಡಿ, ಆಯಿತಾ? ಹಾಗೆ ಸೊ ಜೋರು ಮಳೆ ಬರ್ತಾ ಉಂಟು ಮಾರ್ರೆ ನೋಡಿ ಹೀಗೆ. ಇದೊಂಥರ ಗದ್ದೆ ಥರನೇ, ಇದು ಮುಂಚೆ ಗದ್ದೆ ಥರ ಇದ್ದದಂತೆ. ಹಾಗೆ ನೋಡಿ ಇಷ್ಟು ಹುಲ್ಲೆಲ್ಲ ಬರುದು ಮಳೆಗೆ ಎಲ್ಲ ಎಂತ ಮಾಡಲಿಕ್ಕೆ ಆಗುದಿಲ್ಲ. ಮಳೆಗೆಲ್ಲ ಯಾರಾದರೂ ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳುವಾಗ ಉಂಟಲ್ಲ, ಅಯ್ಯೋ ಬರಬೇಡಿ ಅಂತಲೇ ಹೇಳುದು. ಬರ್ತಾರೆ ಅಂತ ಹೇಳುವಾಗ ಜೋರು ಟೆನ್ಷನ್ ಆಗುದು. ಇಲ್ಲದಿದ್ದರೂ ಯಾರೂ ಬರುವುದಿಲ್ಲ ನಮ್ಮ ಮನೆಗೆ. ಬರ್ತೇನೆ ಅಂತ ಹೇಳುವಾಗ ಅಂತೂ ಫುಲ್ ಟೆನ್ಷನ್ ಆಗ್ತದೆ. ಮತ್ತು ನಮ್ಮ ದೊಡ್ಡ ನೋಡಿ, ಅವರ ಹತ್ರ ಒಂದು ಸ್ವಲ್ಪ ಮಾತಾಡುವಲ್ಲ ನಾವು ನಮ್ಮ ದೊಡ್ಡನೊಟ್ಟಿಗೆ. ಮಾತಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತ ಹೇಳುದು ಮಾತ್ರ. ಎಲ್ಲಿ ನೀರಿಗೆ? ಸೊ ಇವರ ಹತ್ರ ಕೇಳುವ, ಇವರ ಹಿಂದಿನ ಬಾಲ್ಯದ ದಿನಗಳೆಲ್ಲ ಹೇಗಿತ್ತು ಅಂತ ಹೇಳಿಕೊಂಡಾಯ್ತು ನಮ್ಮ ದೊಡ್ಡನೊಟ್ಟಿಗೆ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಹೆಸರು ಕಲಾವತಿ.
ಕಲಾವತಿ, ನೀವು ಎಷ್ಟು ವರ್ಷದಿಂದ ಈ ಒಂದು ಬೀಡಿಯನ್ನು ಕಟ್ತಾ ಇದ್ದೀರಾ?
ನಾನು 51 ವರ್ಷ ಆಯಿತು.
50? ನಿಮಗೆ ಎಷ್ಟು ವರ್ಷ ಆಯ್ತು?
ನನಗೆ 69 ಕಳೆಯಿತು.
69 ಕಳೀತಾ? ಈ 69 ವರ್ಷದಲ್ಲಿ ಉಂಟಲ್ಲ,
ಹಿಡ್ದದ್ದು ಮೊನ್ನೆ.
ಹಿಡ್ದದು ಎಂತ ಹಿಡ್ದದು? ಪಾನಿ ಸೋಡುದು ರೋ ತೊತ್ತ ತೋಡೆ ಬೋಲು. ಸೊ ಇವಾಗ ನಾನು ಇವತ್ತು ನೋಡಿ ಕಂಪ್ಲೀಟ್ಲಾಗಿ ತೋರಿಸಿದೆ ನಮ್ಮ ಮನೆ ಹೇಗೆ ಅಂತ ಅಂತ ಹೇಳಿಕೊಂಡು. ನಮ್ಮ ಮನೇಲಿ ಅಪ್ಪನಿಗೂ ಹುಷಾರಿಲ್ಲ, ಹಾಗೆಯೇ ಅಮ್ಮ ಶಾಲೆಗೆ ಅಡಿಗೆಗೆ ಹೋಗೋದು, ತಂಗಿ ಎಜುಕೇಷನ್ ಮಾಡ್ತಿದ್ದಾಳೆ, ನಾನು ಜಾಬ್ ಮಾಡ್ತಿದ್ದೇನೆ, ಅಜ್ಜಿ ಬೀಡಿ ಕಟ್ತಿದ್ದೆ. ಇದರಿಂದಲೇ ನಮ್ಮ ಜೀವನ ಹೋಗಬೇಕು. ಇನ್ನು what ever. ಯಾಕೆ ಅಂತ ಹೇಳಿದರೆ ಹೇಳ್ತಿದ್ದೇನೆ ಅಂತ, ಎಷ್ಟು ಜನಗಳು ಎಂತೆಲ್ಲ ಹೇಳ್ತಿದ್ರು ಅಂತ ಹೇಳಿದರೆ, ಹಾಗೆ ನಾನು ಕೆಲಸಕ್ಕೆ ಹೋಗೋದಿಲ್ವಾ, ಎಂತನೋ ಮಾಡೋದಿಲ್ವಾ ಅಂತ ನನಗೆ ಅನಿಸ್ತದೆ ಅವ್ರು ಕೆಲವೊಂದು ಕಮೆಂಟ್ಸ್ ಕೊಟ್ಟಾಗ.
ಅದನ್ನೆಲ್ಲ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಇವಾಗ ನಾನು ಇನ್ನು ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ ಮಾಡಬೇಕು ಅಂತ ನಾನು ಲಾಸ್ಟಿಂದ ಹೇಳಿರೋದು. ಹಾಗೆ ನಂಗೆ ಕಷ್ಟ ಆಗ್ತದೆ ಈಗ ವೀಡಿಯೋಸ್ ಎಲ್ಲ ಮಾಡಬೇಕು. ನನಗೆ ಕೂಡ ಆಸೆ ಕಂಟಿನ್ಯೂ ಆಗಿ ವ್ಲಾಗ್ ಹಾಕಬೇಕು ಅಂತ. ಆದರೆ ಜೋರು ಮಳೆ, ಈಗಲೇ ಪಸೆ ಎಲ್ಲ ಬರ್ತದೆ, ನೆಲದಲ್ಲೆಲ್ಲ ಫುಲ್ ಪಸೆ, ಶಾಕ್ ಹೊಡೀತದೆ. ಹಾಗೆ ಅದಕ್ಕೋಸ್ಕರ ನನಗೆ ಕಂಟಿನ್ಯೂಸ್ ವೀಡಿಯೋ ಮಾಡಲಿಕ್ಕಾಗಲ್ಲ. ಮತ್ತೆ ಎಂತ ಅಂತ ಹೇಳಿದರೆ, ಈಗ ಸಂಡೇ ಎಲ್ಲ ಇದ್ದರೆ ಮಾತ್ರ ವೀಡಿಯೋ ಮಾಡಲಿಕ್ಕೆ ಹೋಗ್ಬೇಕು. ನಾನೀಗ ಇಲ್ಲಿ ತನಕ ಬರಬೇಕು ಅಂತ ಹೇಳಿದರೆ, ಒಂದು ಜಾಸ್ತಿ ಅಂತ ಹೇಳಿದ್ರೆ ನನ್ನ ಅಮ್ಮನ ಅಪ್ಪ ಮತ್ತು ಅಮ್ಮನೇ ಕಾರಣ. ಯಾವಾಗನೋ PUCಯನ್ನು ಬಿಟ್ಟು ಸಾಕು, ಟೈಲರಿಂಗ್ ಮಾಡು, ಹಾಗೆ ಮಾಡು ಅಂತ ಹೇಳಿದಾಗ ನನ್ನ ಅಜ್ಜನೊಟ್ಟಿಗೆ ನನಗೆ ಡಿಗ್ರಿ ಮಾಡಬೇಕು, ಸ್ವಲ್ಪ ಸ್ವಲ್ಪ ಆಚೆ ಈಚೆ ಮನಸ್ಸಿತ್ತು ಡಿಗ್ರಿ ಮಾಡಬೇಕು ಅಂತ. ಸೊ ಡಿಗ್ರಿ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ಅದಕ್ಕೆ ಒಂದು ಸಣ್ಣದಾಗಿ ಒಂದು ಒಳ್ಳೆ ಜಾಬ್ ಈಗ ಸಿಕ್ಕಿದೆ. ಅದರಿಂದ ಏನೋ ಈಗ ಮನೆ ನಡೀತಾ ಉಂಟು, ಅಮ್ಮನಿಂದಲೂ ಮನೆ ನಡೀತಾ ಉಂಟು. ಸೊ ಇಬ್ಬರ ದುಡ್ಡಿನಿಂದ ಮನೆ ನಡೀತಾ ಉಂಟು. ವಾಟೆವರ್, ಅದೆಲ್ಲ ಬಿಟ್ಟು ಬಿಡಿ, ಎಲ್ಲರಿಗೂ ಕಷ್ಟ ಇದ್ದದೆ ಏರುಪೇರು. ಆ ಕಷ್ಟ ಬಂದರೂ ಕೂಡ ಉಂಟ ಮುಖದಲ್ಲಿ ಒಂದು ಸಣ್ಣ ನಗು ಇಟ್ಕೊಂಡು ಹೋಗ್ಬೇಕಂತ, ಆಗ ಜೀವನ ಸಾಗ್ತಾ ಇರ್ತದೆ. ಮತ್ತು ನನಗೆ ಎಂತ ಗೊತ್ತುಂಟಾ, ಅವ್ರು ಹಾಗೆ ಇವರು ಹೀಗೆ ಅಂತಿಲ್ಲ, ನಾನು ಎಲ್ಲರಲ್ಲೂ ಟೋಟಲಾಗಿ ಮಿಂಗಲಾಗಿ ಚೆನ್ನಾಗೇ ಮಾತಾಡ್ಕೊಡ್ತೇನೆ. ಅದು ಗೊತ್ತುಂಟಾ, ಇವಾಗ ನಾನು 7:15ಕ್ಕೆ ಮನೆಯಿಂದ ಹೊರಟ್ರೆ ಉಂಟಲ್ಲ, ನನಗೆ ಮತ್ತೆ ಅಲ್ಲಿ 8 ಗಂಟೆ ಬಸ್ ಸಿಗ್ತದೆ, ನಡ್ಕೊಂಡು ಹೋಗಬೇಕು ಬಸ್ ಸ್ಟ್ಯಾಂಡ್ ತನಕ. ಅವನು ಅಲ್ಲಿಂದ 8 ಗಂಟೆ ಬಸ್ ಸಿಕ್ಕಿ ಮತ್ತೆ ಅಲ್ಲಿ ಆಫೀಸಿಗೆ ಎತ್ತುವಾಗ 9 ಗಂಟೆ ಆಗ್ತದೆ. ಹಾಂ ಹೌದು, 9 ಗಂಟೆ ಆಗ್ತದೆ. ಆಮೇಲೆ ಅಲ್ಲಿ ಎಲ್ಲ ಕೆಲಸ ಮುಗಿಸಿ ಆಗುವಾಗ ಸಂಜೆ 6 ಗಂಟೆಗೆ ಬಸ್ ಸಿಗ್ತದೆ, ಒಮ್ಮೊಮ್ಮೆ 6:30 ಕೂಡ ಆಗ್ತದೆ. ಮತ್ತೆ ಇಲ್ಲಿ ಹತ್ತುವಾಗ 7:30, ಮನೆಗೆ ಕೂಡ ನಡ್ಕೊಂಡು ಬರಬೇಕು, 7:30 7:45ಲ್ಲ ಆಗ್ತದೆ ಆಯಿತಾ. ಆಮೇಲೆ ಬಂದು ಎಲ್ಲಿ ವೀಡಿಯೋಸ್ ಮಾಡೋದು, ಅದೇ ನಾನು ಹೇಳಿದೆಲ್ಲ ಟೈಮೇ ಸಿಗೋದು. ಹೀಗೆ ಸಂಡೆ ಎಲ್ಲ ಹೀಗೆ ಬಂದಾಗ ಮಾತ್ರ ವೀಡಿಯೋಸ್ ಮಾಡಬೇಕಾಗ್ತದೆ ನಾನು ಅಲ್ಲ. ಸೊ ಅವರಿಗೊಂದು ನೋಡಿ, ರೇಡಿಯೋ ಕೇಳಿಕೊಂಡು ಬೀಡಿ ಕಟ್ಟಿಕೊಂಡು ಅಂತಂದರೆ ಭಾರಿ ಇಷ್ಟ. ಮತ್ತೆ ಎಂತ ಗೊತ್ತುಂಟ, ನೀವೆಲ್ಲ ಹೇಳ್ತಿರಲ್ಲ ಗಾನನಿಗೆ ಇಷ್ಟು ಇಷ್ಟು ಎನರ್ಜಿ ಡ್ಯಾನ್ಸ್ ಅಂತ. ನಮ್ಮ ಈ ಒಂದು ಅಜ್ಜಿ ಅಂತ ಹೇಳಿದ್ರೆ ಸ್ವಲ್ಪ ಮಾಡರ್ನ್ ಅಂತಾನೆ ಹೇಳ್ಬೋದಾಯ್ತಾ ಇವರಿಗೆ. ಸತ್ಯ ನಿಜ, ಇವರು ಫುಲ್ ಮಾಡರ್ನ್. ಇವರ ಬಾಲ್ಯದ ದಿನಗಳು ಹೇಗಿತ್ತು ಅಂತ ಸ್ವಲ್ಪ ಕೇಳುವ. ದೊಡ್ಡಮ್ಮ, ನಿಮ್ಮ ಬಾಲ್ಯದ ದಿನಗಳು ಹೇಗಿತ್ತು?
ಬಾಲ್ಯದ ದಿನಗಳು ತುಂಬ ಕಷ್ಟ.
ತುಂಬಾ ಕಷ್ಟ.
ಕಷ್ಟ ಅಂದರೆ ಕಷ್ಟ.
ಇವಾಗ ನಾವು ತಗೊಳ್ಳೋ ಚಾಕ್ಲೇಟ್.
ಆವಾಗ ಸುಳ್ಯದಲ್ಲಿ 10 ಮನೆ ಇತ್ತಷ್ಟೇ.
10 ಮನೆ.
ಹಾಂ. ಮತ್ತೆ ಕೆಲಸ ಇಲ್ಲ, 50 ಪೈಸೆ ಸಂಬಳ, ಕೆಲಸನೇ ಇಲ್ಲ.
ಎಷ್ಟು?
1 ರೂಪಾಯಿ.
ನೀವು ಅವತ್ತು ಬೀಡಿ ಕಟ್ಟುತ್ತಿರುವಾಗ ನಿಮಗೆ ಎಷ್ಟು ದುಡ್ಡು ಸಿಕ್ತಾ ಇತ್ತು?
ಆವಾಗ 2 ರೂಪಾಯಿ.
2 ರೂಪಾಯಿ.
1000 ಬೀಡಿಗೆ.
1000 ಬೀಡಿಗೆ ಈಗ?
2. ಈಗ 225 ಸಿಗ್ತದೆ.
225 ಸಿಗ್ತದೆ.
ಹೌದು, ನಷ್ಟ ಎಲ್ಲ ಹೋಗ್ತದೆ.
ನಷ್ಟ ಎಲ್ಲ ಹೋಗ್ತದೆ, ಸಿಗ್ತದೆ ಅಲ್ಲ.
ಆದರೂ ಸಿಗ್ತದೆ ಅಪ್ಪ.
ಈ ಅದೇ ಜೀವನ ಅಲ್ಲ, ಕಟ್ಟಿಕೊಂಡು ಬಂದಿದ್ದೀರಾ ಇದ್ರಿಂದಲೇ ಎಲ್ಲ ಅಲ್ಲ. ಏನ್ ಹೇಳ್ತೀರಾ?
ಹೌದು.
ಮತ್ತೆ ಆಗೆಲ್ಲ ತರಕಾರಿ, ಈಗೆಲ್ಲ ತರಕಾರಿಗೆ ಜಾಸ್ತಿ ಅಂದ್ರೆ ಎಂತ ಹೇಳಿದ್ರೆ ಎಲ್ಲ ಆಗ ಮನೇಲೇ ಮಾಡ್ತಾ ಇದ್ರಲ್ಲ.
ಆವಾಗ ಎಲ್ಲ ಅಲ್ಲಿ ಮನೆಯಲ್ಲಿ ಎಂತ ತರಲಿಕ್ಕಿಲ್ಲ, ಜೀರಿಗೆ ಕೊತ್ತಂಬರಿ ಇಷ್ಟು ತರುದು, ಈರುಳ್ಳಿ ಬೆಳ್ಳುಳ್ಳಿ ತಂದರೆ ಆಯಿತು. ಮತ್ತೆ ಏನು ತರಲಿಕ್ಕಿಲ್ಲ, ಎಲ್ಲ ಮನೆಯಲ್ಲೇ ಮಾಡ್ತಾರೆ.
ಮನೇಲೇ ಮಾಡ್ತಾರೆ. ಸೊ ಇವಾಗ ನಿಮ್ಮ ಮೊಮ್ಮಗಳು ಅಂದ್ರೆ ನಾನು ಗಾನಶ್ರೀ ಗೊತ್ತುಂಟಲ್ಲ, ನನ್ನ ಬಗ್ಗೆ ಒಂದೆರಡು ಮಾತು ಹೇಳು ಅಂತ ಹೇಳಿದ್ರೆ ಎಂತ ಹೇಳ್ತೀರಾ? ಸರಿಯಾಗಿ ಹೇಳ್ಬೇಕು.
ಸರಿ.
ಅವತ್ತು ಬೇಡ, ಹೇಳಿದ್ದು ಸಾಕು ಇಲ್ಲಿ.
ಇಲ್ಲ, ನೀವು ಸರಿ ಹೇಳಿ. ಎಂತ ನನ್ನ ಬಗ್ಗೆ ನೀವು ಇಷ್ಟು ವರ್ಷ ನಾನು ಸಾಕಿ ಬೆಳೆಸ್ಲಿಲ್ವಾ? ಹೇಳಿ ಈಗ. ಓವರ್ ಎಲ್ಲ ಮಾಡ್ಲಿಕ್ಕಿಲ್ಲ, ಸತ್ಯ ಇದನ್ನು ಮಾತ್ರ ಹೇಳ್ಬೇಕು.
ಎರಡು ಮಾತು ಅಂದ್ರೆ ಅವಳು ತುಂಬ ಚಂದ ಇದ್ಲು ಸಣ್ಣ ಇರುವಾಗ. ತುಂಬ ಸುಟಿ ಇದ್ಲು. ಆವಾಗ 4 ವರ್ಷದಲ್ಲಿ ಅಂಗಡಿ ಹೋಗಿ ಸಾಮಾನು ತರ್ತಾಳೆ ಅವಳು. ಹಾಗೆ ಅಷ್ಟು ಚುರುಕು.
4 ವರ್ಷದಲ್ಲೇ ನಾನು ಅಷ್ಟು ಬೇಗ.
ಎಲ್ಲ ಚೊಕ್ಕಾಗಿ ಸಾಮಾನು ತರ್ತಾಳೆ.
ಬೇಗ ಹೋಗಿ 4 ವರ್ಷದಲ್ಲೆಲ್ಲ, 4 ವರ್ಷದ ನಾನು ಕೇಳಿತ್ತಲ್ಲ, ನಾನು ಎಷ್ಟು ಚುರುಕು ಅಂತ ಹೇಳಿದೆ. ನಾನು 4 ವರ್ಷದ
ಗಂಟೆಗೆ ಏಳ್ತಾಳೆ ಅವಳು.
ಚಿಕ್ಕದಿರು 4 ವರ್ಷದಲ್ಲೇ ಅಲ್ಲ?
6 ಗಂಟೆಗೆ ಎದ್ದು ಆಯ್ತು, ಕೆಳಗೆ ಹೋಗಿ ಪೇಪರ್ ತಂದಾಯ್ತು.
ಪೇಪರ್ ತಂದಾಯ್ತು, ಪೇಪರ್ ಓದಿ ಆಯ್ತು. ಓದ್ಲಿಕ್ಕೆ ಗೊತ್ತಿಲ್ಲದಿದ್ರೆ ಪೇಪರ್ ಓದಿ ಆಯ್ತು, ಬಿಡಿಸಿ ಚಿತ್ರ ನೋಡಿ ಆಯ್ತು. ಅಂದ್ರೆ ನಮಗೆ ಆವಾಗ ಒಂದು ಹೋಟೆಲ್ ಇತ್ತು, ಫಾಸ್ಟ್ ಫುಡ್ ಚಾಸ್ಟ್ ಇತ್ತು, ದೊಡ್ಡ ಮನೆ ಇತ್ತು. ಅದೆಲ್ಲ ಈಗ ಇರಲಿ, what ever, ಅದು ಟೈಮ್ ಬಂದಾಗ ಹೇಳ್ಬೇಕಂತ. ಮತ್ತೆ ಮೊನ್ನೆ ವೀಡಿಯೋಸ್ ಎಲ್ಲ ಮಾಡಿದಾಗ ಹೇಳಿದ್ರು, ಇದೆಲ್ಲ ಈಗಲೇ ಬೇಕಿತ್ತ ಹೇಳಿದ್ರು, ಒಂದು ಅಚೀವ್ ಮಾಡಿದ್ನಂತ. ಖಂಡಿತವಾಗಿಯೂ ಹೇಳ್ಬೋದು, ಬಟ್ ಇನ್ನೂ ಇದೆ ಹೇಳಲಿಕ್ಕೆ ತುಂಬ. ಬಟ್ ನಾನು ಮೊನ್ನೆ ಅಲ್ಲಿಂದ ಅಲ್ಲಿಗೆ ಅಂತ ಮಾತ್ರ ಹೇಳಿದಲ್ಲ. ಸೊ ನಮ್ಮ ಅಜ್ಜಿ ಎಲ್ಲ ಬೀಡಿ ಎಲ್ಲ ಕಟ್ತಾ ಇದ್ರು. ಒಂದು ಮನೇಲಿ ಒಂದೆರಡು ಮಾತು ಬರ್ತದೆ ಹೋಗ್ತದೆ. ಆದ್ರೆ ಒಂದೊಂದ್ಸಲ ನಾನು ನಮ್ದು ಅಜ್ಜಿದು ಕೋಪ ಎಲ್ಲ ಆಗ್ಲಿಕ್ಕುಂಟು, ಮುಖ ಮುಖ ನೋಡ್ಲಿಕ್ಕೆಲ್ಲ ಇಟ್ಟು.
ಹಾಗೆಲ್ಲ ಏನಿಲ್ಲ.
ತುಂಬಾ ಕೋಪ ಅಲ್ಲ, ತುಂಬಾ ಕೋಪ ಅಲ್ಲ, ಸ್ವಲ್ಪ ಸ್ವಲ್ಪ. ಅವರಿಗೆ ರಾಜಕುಮಾರ್ದು ಸಾಂಗ್ ಹಾಕಿ ಡ್ಯಾನ್ಸ್ ಮಾಡುದಂತ ಇದ್ರೆ ಮತ್ತೆ ಆಯ್ತು. ಈಗಂತೂ ಒಂದು ಈ ಡ್ಯಾನ್ಸ್
ಬೇಡವೇ ಬೇಡ, ಅವರದ್ದು ಮಾತ್ರ ಇಡುದು.
ಇಲ್ಲಿ ರೇಡಿಯೋದಲ್ಲಿ ಬಂದ್ರೆ ಸಾಕು, ರಾಜಕುಮಾರ್ದ ಹಾಡೇ ಇರ್ತದೆ. ಹಾಗೇನೆ ಮತ್ತೆ ಒಂದು ಈಗದೊಂದು ಸಾಂಗ್ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ, ಅದು ಕೇಳಿದ್ರೆ ಸಾಕು ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ ನಮ್ಮ ದೊಡ್ಡ. ಹಾಗೇನೆ ಮತ್ತೆ ಇವಾಗ ಇನ್ನು ನೆಕ್ಸ್ಟ್ ಡೇ ನಾನು ಅಮ್ಮನ ಜೊತೆ ಮಾತಾಡ್ತೇನೆ. ಅವರ ಜೊತೆ ಮಾತಾಡಿದ್ರೆ ಉಂಟಲ್ಲ, ನನ್ನ ಬಗ್ಗೆ ಸರ್ವತ್ರ ಉಗಿತಾರೆ ಗ್ಯಾರಂಟಿ ಅಲ್ಲ ದೊಡ್ಡ? ಆಯ್ತಾ, ಇವತ್ತು ದೊಡ್ಡವರ ಜೊತೆ ಮಾತಾಡಿದ್ರು ಆಕ್ಚುಲಿ.
ಹೇಳುದಲ್ಲ. ಬುದ್ಧಿ ಹೇಳುದಲ್ಲ ಅಮ್ಮ.
ಬುದ್ಧಿ ಹೇಳುದು, ಹೌದು ಹೌದು.
ಅದಕ್ಕೆಲ್ಲ ಕೋಪ ಮಾಡಬಾರ್ದು.
ಸೊ ಅದಕ್ಕೆಲ್ಲ ಕೋಪ ಮಾಡೋದು ಸ್ವಲ್ಪ ಇವತ್ತು ಓವರ್ ಕೂಡ ಮಾಡ್ತಿದ್ದಾರೆ ಸ್ವಲ್ಪ, ನನಗೆ ಅನಿಸ್ತಾ ಉಂಟು ಯಾಕೋ. ಆಯ್ತಾ? ಸೊ ಇವಾಗ ನೋಡಿ ಜೋರು ಮಳೆ ಬರ್ತಾ ಉಂಟು.
ಹಾಗಾದ್ರೆ ಮೊನ್ನೆ ಬರ್ತ್ಡೇಗೆ
ಓಡಬೇಕಷ್ಟೇ. ಈಗ ಇಲ್ಲಿ ನಾನು ಎಸ್ಕೇಪ್ ಆಗ್ತೇನೆ ಆಯ್ತಾ? ಅದು ಸ್ವಲ್ಪ ಮತ್ತೆ ಇನ್ನು ನೆಕ್ಸ್ಟ್ ಮಾತಾಡುವ, ಯಾಕಂದ್ರೆ ಇಲ್ಲಿ ಅಪ್ಪ ಬಂದ್ರೆ ಬತ್ತಿದ್ದಾರೆಲ್ಲ ಜಾಸ್ತಿ ಮಾತಾಡಿದ್ರೆ ಅವರು ಬೈತಾರೆ. ಸೊ ಸಿ ಅಲ್ಲಿದ್ದಾರೆ, ನಾನು ಇಲ್ಲಿಂದ ಇವಾಗ ಹೋಗ್ತೇನೆ ಆಯ್ತಾ? ಸೊ ನೋಡಿದ್ರಲ್ಲ ಇವತ್ತಿನ ವೀಡಿಯೋ, ಇವತ್ತಿನ ದಿನ ಹೇಗಿತ್ತು ಅಂತೆಲ್ಲ ಹೇಳಿಕೊಂಡು. ಸೊ ಜೋರಾಗಿ ಮಳೆ ಕೂಡ ಬರ್ತಾ ಉಂಟು. ಸೊ ನಾನು ಏನಾದರೂ ತಿನ್ನಲಿಕ್ಕೆ ತಿಂಡಿ ಮಾಡಬೇಕು ಅಂತ ಅನ್ಸ್ಕೊಂಡ್ರೆ ಹಾಗೆ ನೀರೆಲ್ಲ ಸೋರ್ತಾ ಉಂಟು, ಹಾಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸೊ what ever ಬಿಡಿ. ಸೊ ಈಗ ನನ್ನ ಸ್ಯಾಲ್ರಿಯಿಂದ, ಅಮ್ಮನ ಸ್ಯಾಲ್ರಿಯಿಂದ, ಅಜ್ಜಿ ಬೀಡಿ ಕಟ್ಟಿದ್ರಲ್ಲೇ ನಮ್ಮ ದಿನ ಹೋಗಬೇಕು. ಹಾಗೆ ಅಮ್ಮನಿಗೆ ಹೇಳುವಷ್ಟು ದೊಡ್ಡ ಸ್ಯಾಲ್ರಿ ಏನಿಲ್ಲ, ತಿಂಗಳಿಗೆ ಅಷ್ಟಕ್ಕಷ್ಟೇ. ನಾನು ಅಮ್ಮನ ಜೊತೆ ಮಾತಾಡುವಾಗ ನಿಮಗೆ ನಾನೆಲ್ಲ ಹೇಳ್ತೇನೆ ಅಮ್ಮನ ಡೀಟೇಲ್ಸ್, ಅಮ್ಮ ಯಾವಾಗ ಕೆಲಸಕ್ಕೆ ಜಾಯ್ನ್ ಆದರು, ಹೇಗೆ ಏನು ಅಂತ ಹೇಳಿಕೊಂಡು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಕೇಳ್ತಾ ಇದ್ದೇನೆ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇದ್ದೇನೆ. ಬಾಯ್ ಬಾಯ್. ಸೊ ಕೊನೆಯದಾಗಿ ನನ್ನ ಯಾವತ್ತೂ ಒಂದು ಮಾತು, ನಗ್ತಾ ಇರಿ, ನಗಿಸ್ತಾ ಇರಿ, ಎಲ್ಲರ ಜೊತೆ ಖುಷಿಯಾಗಿರಿ. ಬಾಯ್ ಬಾಯ್.